ಹಾಯ್ ಸ್ಟೂಡೆಂಟ್ಸ್, ಮತ್ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ಪದ್ಯದ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಅಂತ ಹೇಳಿ ಒಂದು ಪದ್ಯ. ಈ ಪದ್ಯವನ್ನು ಡಾಕ್ಟರ್ ಸಿದ್ದಲಿಂಗಯ್ಯನವರು ಬರೆದಿರ್ತಕ್ಕಂಥವ್ರು, ದಲಿತ ಕವಿ ಅಂತಾನೆ ಕರೆಸ್ಕೊಳ್ತಕ್ಕಂತಹ ಒಬ್ಬ ವ್ಯಕ್ತಿ ಈ ಬರೆದಿರ್ತಕ್ಕಂಥ ಒಂದು ಪದ್ಯ ಯಾವುದು ಅಂತ ಹೇಳಿದ್ರೆ ಅಂಬೇಡ್ಕರ್. Who is Ambedkar ಅಂತ ಹೇಳಿದ್ರೆ ಇಡೀ ಭಾರತೀಯರಿಗೆ ಗೊತ್ತಿರ್ತಕ್ಕಂಥ ಒಂದು ದೊಡ್ಡ ಹೆಸರು ಯಾವುದು ಅಂತ ಹೇಳಿದ್ರೆ ಅಂಬೇಡ್ಕರ್. ಸೊ ಅಂಬೇಡ್ಕರ್ ಅಂತ ಹೇಳಿದಾಗ ನಾವು ಸಮಾಜ ಸುಧಾರಕ ಅಂತಾನೂ ಕೂಡ ಕರೆಯೋದಕ್ಕೆ ಸಾಧ್ಯತೆ ಇದೆ. ಸೊ ಅದರ ಮೂಲಕವಾಗಿ ಒಂದು ಸಮಾಜ ಅಥವಾ ಒಂದು ವರ್ಗದ ಉದ್ಧಾರಕ್ಕೋಸ್ಕರವಾಗಿ ಸೃಷ್ಟಿಯಾಗಿರ್ತಕ್ಕಂಥ ಒಬ್ಬ ಮನುಷ್ಯ ಅಂತಲೂ ಕೂಡ ನಾವು ಅಂಬೇಡ್ಕರ್ ಅನ್ನ ಗುರುತಿಸೋದಕ್ಕೆ ಸಾಧ್ಯತೆ ಇದೆ. ಅಂಬೇಡ್ಕರ್ ಇರ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಭಾರತದಲ್ಲಿ ಕೆಳವರ್ಗ ಅಂತ ಏನು ಗುರುತಿಸ್ಕೊಂಡಿತ್ತಲ್ಲ, ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ಸ್ವಾತಂತ್ರ್ಯ ಆಗ್ಲಿ, ಸಮಾನತೆ ಆಗ್ಲಿ, ಇದ್ಯಾವುದು ಅಥವಾ ಅದಕ್ಕಿಂತ ಮುಖ್ಯವಾಗಿ ವಿದ್ಯೆ, ಇದ್ಯಾವುದು ಕೂಡ ಸಿಗ್ತಾ ಇರ್ಲಿಲ್ಲ. ಅಂತಹ ಒಂದು ವಿದ್ಯೆಯನ್ನ ದೊರಕಿಸ್ಕೊಟ್ಟಿರ್ತಕ್ಕಂತಹ ಒಬ್ಬ ವ್ಯಕ್ತಿ ಅಂಬೇಡ್ಕರ್. ಅದ್ರ ಜೊತೆಗೆ ಸಂವಿಧಾನ, ನಮ್ಮ ಭಾರತದ ಸಂವಿಧಾನ ಏನಿದೆಯಲ್ಲ ಅದರ ಪೂರ್ಣ ನಿರ್ಮಾಣಕ್ಕೆ ಕಾರಣಕರ್ತರ ಯಾರು ಅಂತ ಹೇಳಿದ್ರೆ ಅಂಬೇಡ್ಕರ್. ಅವ್ರ ಬಗ್ಗೆ ಇರ್ತಕ್ಕಂಥ ಒಂದು ಪದ್ಯ, ಆ ಪದ್ಯದ ವಿಶ್ಲೇಷಣೆಯನ್ನ ಇವತ್ತು ನಾವು ನೋಡ್ತಾ ಹೋಗೋಣ. ಸೊ ಅಂಬೇಡ್ಕರ್ನ ನಾವು ಮಹಾನ್ ಶಿಕ್ಷಣ ಪ್ರೇಮಿ, ರಾಜಕೀಯ ಚಿಂತಕ, ಸಮಾಜ ಸುಧಾರಕ ಅಂತ ಹೇಳಿ ಗುರುತಿಸ್ತಕ್ಕಂಥ ಒಬ್ಬ ಮಹಾನ್ ನಾಯಕನಾಗಿ ನಮ್ಮ ಮುಂದೆ ಕಾಣಿಸ್ಕೊಳ್ತಾ ಹೋಗ್ತಾರೆ. ಸೊ ಹಾಗಾದ್ರೆ ಪದ್ಯ ನೋಡೋಣ. ಹ್ಮ್ ಪದ್ಯ ಹೀಗಿದೆ. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತ ಆಲವೇ. ಸೊ ಇಲ್ಲಿ ಆಲ ಅಂತ ಹೇಳಿದ್ರೆ it's nothing but banyan tree ಅಥವಾ ಆಲದ ಮರ. ಸೊ ಆಲದ ಮರ ಹೆಂಗೆ ವಿಸ್ತಾರವಾಗಿ ತನ್ನನ್ನ ಬೆಳೆಸ್ಕೊಳ್ತಾ ಹೋಗುತ್ತೆ, ರೆಂಬೆ ಕೊಂಬೆ ಬಿಳಲುಗಳ ಮೂಲಕವಾಗಿ ವಿಸ್ತರಿಸ್ಕೊಳ್ತಾ ಹೋಗುತ್ತಲ್ಲ, ಹಂಗೆ ಶತಶತಮಾನಗಳಿಂದ ನಾವು ಉಂಡ್ಕೊಂಡು ಬಂದಿರತಕ್ಕಂಥ ನೋವುಗಳಾಗ್ಲಿ, ಕಷ್ಟಗಳಾಗ್ಲಿ, ಅಸಮಾನತೆಗಳಿಂದಾಗ್ಲಿ ಅವೆಲ್ಲವನ್ನ ಅವೆಲ್ಲವನ್ನ ನೀಗ್ಸೋದಕ್ಕೆ, ಅವೆಲ್ಲದರಿಂದ ಹೊರತರ್ತಕ್ಕೆ ಹೊರತರೋದಕ್ಕೆ ಬಂದಿರತಕ್ಕಂತಹ ಒಂದು ಧ್ವನಿ ಯಾವುದು ಅಂತ ಹೇಳಿದ್ರೆ, ಅವರ ಪರವಾಗಿ ನಿಂತಿರ್ತಕ್ಕಂಥ ಒಂದು ಧ್ವನಿ ಯಾವುದು ಅಂತ ಹೇಳಿದ್ರೆ ಅಂಬೇಡ್ಕರ್. ಅದಕ್ಕೆ ಆಕಾಶದ ಅಗಲಕ್ಕೂ ನಿಂತ ಆಲವೇ ಅಂದ್ರೆ ಅವರ ಪರವಾಗಿ ಇಡೀ ಆಕಾಶದಷ್ಟು ವಿಸ್ತಾರವಾಗಿ ನಿಂತು ಅವರಿಗೋಸ್ಕರ ಕೆಲಸ ಮಾಡಿ ಅವರ ಉದ್ಧಾರಕ್ಕಾಗಿ ನಿಂತಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಅಂಬೇಡ್ಕರ್. ಅದಕ್ಕೆ ಬ್ಯಾನಿಯನ್ ಟ್ರೀ ಅಂತ ಹೇಳಿ ಒಂದು ಆಲದ ಮರಕ್ಕೆ ಅವರನ್ನ ಸಂಕೇತವನ್ನ ಮಾಡ್ತಾರೆ. ನೆಕ್ಸ್ಟ್, ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೇ, ನೀರಿನಾಚೆ ಮೋಡದಾಚೆ ಮೊಳಗಿ ನಿಂತ ಘೋಷವೇ. ಸೊ ಈ ಕೋಟಿ ಕೋಟಿ ಸಾವಿರಾರು ಜನ ಅಥವಾ ಲಕ್ಷಾಂತರ ಜನ, ಕೋಟ್ಯಂತರ ಜನ ಏನ್ ಮಾಡಿದ್ದಾರೆ, ಒಂದು ಅಜ್ಞಾನದ ಅಂಧಕಾರದಲ್ಲಿ ಬಿದ್ದ್ಬಿಟ್ಟಾರ. ಏನ್ ಅಜ್ಞಾನದ ಅಂಧಕಾರ ಅಂತ ಹೇಳಿದ್ರೆ, ಮೇಲ್ವರ್ಗದವ್ರು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹಾಗೆ ನಾವು ನಡ್ಕೊಂಡು ಹೋಗ್ತಾ ಇರಬೇಕು. ಲೈಕ್ ಎಕ್ಸಾಂಪಲ್ ಕತ್ತೆ. ಸೊ ಕತ್ತೆ ಏನ್ ಮಾಡುತ್ತೆ, ಅವನ ಓನರ್ ಏನ್ ಹೇಳ್ತಾನೋ ಅದನ್ನ ಕೇಳ್ಕೊಂಡು ಹೋಗ್ತದೆ ಹೊರತು ಅದಕ್ಕೆ ಪ್ರತಿರೋಧ ಅಥವಾ ನಾನು ಯಾಕೆ ಮಾಡ್ಬೇಕು ಅಂತ ಕೇಳಲ್ಲ. ಹಂಗೆ ಆ ರೀತಿ ಅಜ್ಞಾನದ ಅಂಧಕಾರದಲ್ಲಿ ಕೋಟ್ಯಂತರ ಜನ ಬಿದ್ದುಬಿಟ್ಟಿದ್ರು.
ಆ ಕೋಟ್ಯಂತರ ಅಂಧಕಾರ ಜನರು ಬಿದ್ದಿರ್ತಕ್ಕಂಥವ್ರನ್ನ ಜ್ಞಾನದ ದಾರಿಗೆ ತಂದಿರತಕ್ಕಂಥದ್ದು. ಯಾವ ಮಟ್ಟಕ್ಕೆ? ನೀರಿನ ಆಳಕ್ಕಾಗ್ಲಿ ಮೋಡದ ಆಚೆಗಿರ್ತಕ್ಕಂಥ ತೀವ್ರವಾಗಿರ್ತಕ್ಕಂಥ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ವಿದ್ಯೆಯನ್ನು ನೀಡೋದ್ರ ಮೂಲಕವಾಗಿ ಅವರನ್ನ ಈ ಅಂಧಕಾರದ ಮೂಲಕವಾಗಿ ಅಥವಾ ಅಜ್ಞಾನದಿಂದ ಹೊರತರೋದಕ್ಕೆ ಮುಂದಾಗಿರ್ತಕ್ಕಂತಹ ಘೋಷ ಯಾರ್ದು? ಅಂಬೇಡ್ಕರ್ದು. ಸೊ ಅಕಸ್ಮಾತ್ ಅಂಬೇಡ್ಕರ್ ಬರ್ಲಿಲ್ಲ ಅಂತ ಹೇಳಿದ್ರೆ ನಾವು ನೀರಿನ ಆಚೆ ಅಲ್ಲ, ಮೋಡದ ಆಚೆನೂ ಹೋಗಕ್ಕಾಗದೆ ಅದ್ರ ಒಳಗಡೆ ಇನ್ನೂ ಕೂಡ ಬಂದಿಯಾಗಿ ನಿಂತಿರ್ತಿದ್ವಿ. ಸೊ ಅದರ ಆಚೆಗೆ ಅವರ ಪರಿಣಾಮವನ್ನ ಬೀರಿ ನಮ್ಮನ್ನ ಹೊರಗೆ ತರೋದಕ್ಕೆ ಸಾಧ್ಯತೆ ಆಯ್ತು ಅನ್ನೋದನ್ನ ಈ ಪ್ಯಾರಾದಲ್ಲಿ ನೋಡ್ಬೋದು. ನೆಕ್ಸ್ಟ್ ಪ್ಯಾರ, ಬಾಳಿನಲ್ಲಿ ಕಂಡುಕೊಂಡೆ ಹೋರಾಟದ ದಾರಿಯ, ಕರೆದು ಕರೆದು ತೋರಿಸಿದೆ ಮಹಾಮನೆಯ ಬಿರುಕನು. ಇವರು ಬಾಳು ಏನಿತ್ತಲ್ಲ, ಇವರ ಬದುಕು, ಈ ಬದುಕಿನ ಮೂಲಕವಾಗಿ ಅವ್ರು ಕಂಡ್ಕೊಂಡ್ರು ಏನು, ನಾನು ಯಾಕೆ ಹೋರಾಟ ಮಾಡಬೇಕು, ನಾನು ಯಾರಿಗೋಸ್ಕರ ಹೋರಾಟ ಮಾಡಬೇಕು, ನಾನು ಯಾತಕ್ಕೋಸ್ಕರ ಹೋರಾಟ ಮಾಡಬೇಕು, ಇದೆಲ್ಲವನ್ನ ಕಂಡ್ಕೊಂಡಿದ್ದು ಅವರ ಬದುಕಿನ ಮೂಲಕವಾಗಿ. ಬೇರೆಯವರ ಬದುಕಿನ ಮೂಲಕವಾಗಿ ಅವ್ರು ಕಂಡ್ಕೊಳ್ಳಿಲ್ಲ. ಅವರ ಬದುಕು ಯಾಕೆ, ಅವ್ರ ಮೇಲಾಗಿರ್ತಕ್ಕಂಥ ಅಸಮಾನತೆ, ಅವ್ರ ಮೇಲಾಗಿರ್ತಕ್ಕಂಥ ಶೋಷಣೆ, ಇದೆಲ್ಲವನ್ನ ಕಂಡ್ಕೊಂಡ್ಮೇಲೆ ಹೌದು ನಾನೊಂದು ಹೋರಾಟವನ್ನು ಮಾಡಬೇಕು, ಯಾಕೆ, ನನಗೆ ಮತ್ತೆ ನನ್ನ ಜನಕ್ಕೋಸ್ಕರ. ಹೋರಾಟ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಮಗೇನು ಕೂಡ ಸಿಗ್ತಾ ಇರಲಿಲ್ಲ. ಸೊ ಅದರ ಮೂಲಕವಾಗಿ ಮಹಾಮನೆ ಇನ್ the sense ಈ ಭಾರತನೇ ಅಂತ ಅನ್ಕೊಳ್ಳೋಣ. ಈ ಭಾರತ ಒಂದು ರೀತಿಯಾಗಿರ್ತಕ್ಕಂಥ ಬಿರುಕನ್ನ ಒಳಪಡ್ತಾ ಇದೆ, ಯಾವುದು? ಮೇಲ್ವರ್ಗ ಮತ್ತೆ ಕೆಳವರ್ಗ ಅಂತ ಹೇಳಿ. ಈ ವರ್ಗಗಳು ಆಗೋದನ್ನು ಕೂಡ ತಪ್ಪಿಸ್ಬೇಕಾಗತ್ತೆ. ಮಹಾಮನೆಯ ಬಿರುಕು ಅಂತ ಹೇಳಿದ್ರೆ ಅಸಮಾನತೆಯ ಕೂಪದಲ್ಲಿ ಬಿದ್ದಿರ್ತಕ್ಕಂತಹ ಒಂದು ಮನೆಯನ್ನ ಸಮಾನತೆಯ ಮನೆಗಾಗಿ ತರಿಸ್ಬೇಕು, ಅವರನ್ನೆಲ್ಲರನ್ನ ಒಟ್ಟುಗೂಡಿಸ್ಬೇಕು. ಆ ಒಟ್ಟುಗೂಡಿಸ್ಬೇಕು ಅಂತ ಹೇಳಿದ್ರೆ ನಾನು ಬದುಕಿನಲ್ಲಿ ಕಂಡುಕೊಂಡಿರ್ತಕ್ಕಂಥ ಶೋಷಣೆಯನ್ನ ನಿವಾರಿಸ್ಬೇಕು. ಅದಕ್ಕೆ ಏನ್ ಬೇಕು? ಹೋರಾಟ ಮಾಡ್ಬೇಕು. ಹೋರಾಟ ಮಾಡಿದಾಗ ಈ ಬಿರುಕನ್ನ ನಾನು ಮುಚ್ಚಿ ಮಹಾಮನೆ ಅಂತಕ್ಕಂಥ ಒಂದು ಭಾರತವನ್ನ ಮತ್ತೆ ಸದೃಢವಾಗಿ ನಿಲ್ಸೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನ ಅವರು ತನ್ನ ಮೂಲಕವಾಗಿ ಹೇಳೋದಕ್ಕೆ ಹೊರಟರು. ನೆಕ್ಸ್ಟ್ ಪ್ಯಾರ, ಜಾತಿಯನ್ನು ಊತು ಬಿಡಲು ಲಕ್ಷ ಲಕ್ಷ ಜನರನ್ನು ಕಟ್ಟಿ ಕ್ರಿಯಾರಂಗಕ್ಕಿಳಿದ ಸ್ವಾಭಿಮಾನ ಸಮುದ್ರ. ನಮ್ಮ ದೇಶದ ಒಳಗಡೆ ಧರ್ಮ ಅಸಮಾನತೆ, ಜಾತಿ ಅಸಮಾನತೆ, ಭಾಷಾ ಅಸಮಾನತೆ, ಆಮೇಲೆ ಲಿಂಗ ಅಸಮಾನತೆ, ಇವೆಲ್ಲವನ್ನ ನೋಡ್ತೀವಿ. ಆಮೇಲೆ ಬಡವ, ಬಲ್ಲಿದ, ಶ್ರೀಮಂತ, ಉಳ್ಳವ, ಇಲ್ಲದವ, ಇವೆಲ್ಲ ಅಸಮಾನತೆಗಳನ್ನ ನೋಡ್ತಾ ಹೋಗ್ತೀವಿ. ಈ ಎಲ್ಲಾ ಅಸಮಾನತೆಗಳನ್ನ ಒಳಗೊಂಡಿರತಕ್ಕಂತಹ ಲಕ್ಷಾಂತರವನ್ನ ನಾವು ಒಂದು ಗುಂಪಾಗಿ ಮಾಡ್ಕೊಳ್ಳೋದ್ರ ಮೂಲಕವಾಗಿ ನಮ್ಮಲ್ಲೂ ಕೂಡ ಸ್ವಾಭಿಮಾನ ಇದೆ. ಆ ಸ್ವಾಭಿಮಾನದ ಮೂಲಕವಾಗಿ ಏನನ್ನ ಹೊಡೆದಾಕ್ಬೇಕು? ಈ ಅಸಮಾನತೆಗಳನ್ನ ಹೊಡೆದಾಕ್ಬೇಕು. ಅವರೆಲ್ಲರನ್ನ ಒಂದ್ ಕಡೆ ಸೇರಿಸ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಯಾರು? ಅದೇ ಅಂಬೇಡ್ಕರ್.
ಅವ್ರೇನಾದ್ರೂ ಆ ಕೆಲಸವನ್ನ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಸ್ವಾಭಿಮಾನ ಅನ್ನೋದು ನಮ್ಮಲ್ಲಿ ಹುಟ್ತಾ ಇರ್ಲಿಲ್ಲ. ಸ್ವಾಭಿಮಾನ ಹುಟ್ಲಿಲ್ಲ ಅಂತ ಹೇಳಿದ್ರೆ ನಾವು ಒಂದು ಹೋರಾಟವನ್ನ ಹುಟ್ಟಾಕಕ್ಕಾಗ್ತಿರ್ಲಿಲ್ಲ. ಆ ಹೋರಾಟವನ್ನ ಹುಟ್ಟಾಕೋದ್ರ ಮೂಲಕವಾಗಿ ಜಾತಿ ಅಸಮಾನತೆಯನ್ನ ನಾವು ಹೋಗ್ಲಾಡ್ಸೋದಕ್ಕೆ ಆಗ್ತಾ ಇರ್ಲಿಲ್ಲ, ಅಥವಾ ಜಾತಿಯನ್ನ ಹೂತಾಕೋದಕ್ಕೂ ಕೂಡ ನಮ್ಮ ಕೈಲಿ ಆಗ್ತಾ ಇರ್ಲಿಲ್ಲ. ಆ ರೀತಿ ಬೇರು ಬಿಟ್ ಬಿಟ್ಬಿಡ್ತಿತ್ತು ಅಂಬೇಡ್ಕರ್ ಇರ್ಲಿಲ್ಲ ಅಂತ ಹೇಳಿದ್ರೆ. ಸೊ ಅವರು ನಮ್ಮಲ್ಲಿ ಗುರುತಿಸಿದ್ ಯಾವುದು? ಆ ಸ್ವಾಭಿಮಾನದ ಸಮುದ್ರವನ್ನ. ನೆಕ್ಸ್ಟ್ ಪ್ಯಾರಾ, ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಿಲೇ, ಮಳೆ ಏನೇಕೆ ತಾರಲಿಲ್ಲ, ಮಿಂಚು ಮಾಯ ಅಷ್ಟೇ. ಮಹಾರಾಷ್ಟ್ರದ ಮಣ್ಣು ಅಂದ್ರೆ ನಮ್ಮ ಭಾರತದ ಒಳಗಡೆ ಒಂದು ಭಕ್ತಿ ಪಂಥದ ಉದಯಕ್ಕಾದ್ರೆ ಆಗ್ಲಿ ಅಥವಾ ಆ ಅಲ್ಲಿಂದ ನಿರ್ಮಾಣ ಆಯ್ತಾ ಬಂತು. ಸೊ ಹಾಗೆ ಮಹಾರಾಷ್ಟ್ರದಲ್ಲೂ ಕೂಡ ಈ ಒಂದು ಅಂಬೇಡ್ಕರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಹುಟ್ಟಿದೆಲ್ಲಿ ಅಂತ ಹೇಳಿದ್ರೆ ಮಹಾರಾಷ್ಟ್ರದಲ್ಲಿ. ಸೊ ಅಲ್ಲಿಂದ ಬಂದಿರತಕ್ಕಂತಹ ಒಬ್ಬ ವ್ಯಕ್ತಿ ಗುಡುಗು ಸಿಡಿಲು ಮುಂಚು ಇವೆಲ್ಲವನ್ನ ತಂದ್ರು. ಅಂದ್ರೆ ಭಾರತೀಯ ಸಮಾಜದ ಒಳಗಡೆ ನಡೀತಾ ಇರ್ತಕ್ಕಂಥದ್ದೆಲ್ಲವನ್ನ ವಿರೋಧಿಸ್ತಕ್ಕಂಥ ಒಂದು ಗುಡುಗಾಗಿ ಸಿಡಿಲಾಗಿ ಅವ್ರು ಬಂದ್ರು. ಆದ್ರೆ ಆ ತಕ್ಷಣಕ್ಕೆ ಇದೆಲ್ಲವನ್ನ ಪೂರ್ತಿಯಾಗಿ ವಾಶ್ ಔಟ್ ಮಾಡೋ ರೀತಿನಲ್ಲಿ ಮಳೆಯನ್ನ ಯಾಕೆ ತರ್ಲಿಲ್ಲ? ಗುಡುಗು ಮಿಂಚು ತಂದ್ರಿ, ಗುಡುಗು ಮಿಂಚು ಬಂತು, ಸಿಡಿಲುನು ಕೂಡ ಬಂತು, ಕೊನೆಗೆ ಏನ್ ಬರ್ಬೇಕು? ಮಳೆ ಆಗ್ಬೇಕಿತ್ತು. ಸೊ ಮಳೆ ಯಾಕಾಗ್ಲಿಲ್ಲ? ಅಲ್ಲಿವರೆಗೂ ನಮ್ಮನ್ನು ಬಿಡ್ಲಿಲ್ಲ. ಸೊ ಮಳೆ ಆಗೋಗಿದ್ದಿದ್ರೆ ಈ ಜಾತಿ ಅಸಮಾನತೆ, ಧರ್ಮ ಅಸಮಾನತೆ, ಭಾಷಾ ಅಸಮಾನತೆ ಇವ್ಯಾವೂ ಕೂಡ ನಮ್ಮ ನಡುವೆ ಇರ್ತಾ ಇರ್ಲಿಲ್ಲ. ಸೊ ಮಳೆಯನ್ನ ತರ್ದಲೆ ಇದೆಲ್ಲವೂ ಕೂಡ ಹಾಗೆ ನಿಂತ್ಕೊಳ್ಳೋ ರೀತಿನಲ್ಲಿ ಆಗೋಯ್ತು. ಸೊ ಇದನ್ನ ನಾವು ಯಾಕೆ ಅಂದ್ರೆ ಅದರ ಮೂಲಕವಾಗಿ ಅವರನ್ನ ಇನ್ಸ್ಪೈರ್ ಆಗಿ ನಾವೇನ್ ಮಾಡ್ಬೇಕು, ಈ ಅಸಮಾನತೆಯನ್ನ ಹೋಗ್ಲಾಡಿಸ್ಬೇಕು. ನೆಕ್ಸ್ಟ್, ಅಭಿಮಾನದ ನೇಗಿಲಿಂದ ಬಂಜರು ನೆಲ ಉತ್ತವನೇ, ಪಾತಿ ಮಾಡಿ ನಾಟಿ ಹಾಕಿ ಬೆಳೆಯ ಕಾಣದೋದವನೇ. ಜಾತಿ ವರ್ಣ ಮುಂತಾದ ಅಸಮಾನತೆ ಇವೆಲ್ಲವನ್ನ ಹೋಗ್ಲಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ವಿಸ್ತಾರವಾಗಿರ್ತಕ್ಕಂಥ ಒಂದು ಭೂಮಿ ಭಾರತ ಅಂತ ಅನ್ಕೊಳ್ಳೋಣ. ಆ ಭಾರತದ ಒಳಗಡೆ ಏನ್ ಮಾಡಿದ್ದೀವಿ ನಾವು? ಜನರಲ್ಲಿ ಸ್ವಾಭಿಮಾನವನ್ನ ತುಂಬಿದ್ವಿ, ಅದ್ರ ಮೂಲಕವಾಗಿ ಹೋರಾಟ ಕಟ್ಟಬೇಕು ಅಂತ ಮಾಡಿದ್ವಿ. ಆ ಅಭಿಮಾನದ ನೇಗಿಲನ್ನ ಬೆಳೆಸ್ಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಬೆಳೆಯನ್ನ ಹಾಕಿದ್ವಿ, ಆಮೇಲೆ ನೀರ್ ಹಾಕಿದ್ವಿ. ಫಲ ಬರ್ಬೇಕಾದಾಗ ನಮ್ಮಿಂದ ದೂರವಾಗೋದ್ರಿ. ನಾವೆಷ್ಟು ಚೆನ್ನಾಗಿ ಭೂಮಿಯನ್ನ ಹದ ಮಾಡಿ ಬಿತ್ತನೆಯನ್ನ ಮಾಡಿ ಫಲ ಬರ್ಬೇಕು ಅನ್ನೋ ಟೈಮಲ್ಲಿ ನಾವು ಹೊರಟೋಗ್ಬಿಟ್ಟಾಗ ಅದೇ ಪರಿಸ್ಥಿತಿ ನಮ್ಮಲ್ಲಾಗಿತ್ತು. ಸೊ ಎಲ್ಲವನ್ನ ಮಾಡಿದ್ರಿ, ಬಟ್ ಅದರ ಫಲವನ್ನ ನಾವು ತಗೋಬೇಕು ಅನ್ನೋ ಟೈಮಲ್ಲಿ ನಮ್ಮನ್ನ ಬಿಟ್ಬಿಟ್ಟು ದೂರ ಹೊರಟೋದ್ರಲ್ಲ ಅನ್ನೋ. ನೆಕ್ಸ್ಟ್ ಪ್ಯಾರ, ಕಪ್ಪೊಕ್ಕಿನ ಕೊಳಗಳನ್ನು ಕಡಿದು ಹೆಸೆದ ವಜ್ರವೇ, ಬಂಗಾರದ ಕೊಳ ಹೊಕ್ಕ ಮಹಾಬೌದ್ಧ ಭಿಕ್ಷುವೇ. ಸೊ ಅಜ್ಞಾನದ ಸಂಕಲೆಯೊಳಗಡೆ ಬಂದಿಯಾಗಿದ್ದವರನ್ನ ಬಂಧನದಿಂದ ಬಿಡಿಸಿದ್ರಿ.
ಜ್ಞಾನದ ಸಮಾನತೆಯ ಮೂಲಕವಾಗಿ ಸ್ವಾತಂತ್ರ್ಯದ ಹಿಂದೆ ಹೋದ್ರಿ ನೀವು. ಸೊ ಅದರ ಮೂಲಕವಾಗಿ ನಮ್ಮನ್ನೂ ಕೂಡ ಒಂದು ಸ್ವಾತಂತ್ರ್ಯದ ಮತ್ತೆ ಸಮಾನತೆಯ ಒಂದು ಸಮಾಜದಲ್ಲಿ ನಿರ್ಮಾಣ ಮಾಡಿಬಿಟ್ಟು ನೀವು ಬೌದ್ಧ ಧರ್ಮಕ್ಕೆ ಹೋದ್ರಿ. ಅದರ ಮೂಲಕವಾಗಿ ನಾನು ಅಲ್ಲಿ ಸ್ವಾತಂತ್ರ್ಯ ಮತ್ತೆ ಸಮಾನತೆಯನ್ನ ಪೂರ್ತಿಯಾಗಿ ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ, ಇಲ್ಲಿ ಅದು ಸಾಧ್ಯ ಆಗ್ಲಿಲ್ವಲ್ಲ ಅನ್ನೋ ರೀತಿನಲ್ಲಿ ನೀವು ಅಲ್ಲಿಗೆ ಹೋದ್ರಿ. ನೆಕ್ಸ್ಟ್ ಲಾಸ್ಟ್ ಪರ. ಮಲಗಿದ್ದವರ ಕೂರಿಸಿದ ನಿಲ್ಲಿಸುವವರು ಯಾರೋ, ಛಲದ ಜೊತೆಗೆ ಬಲದ ಪಾಠ ಕಲಿಸುವವರು ಯಾರೋ. ಶತಮಾನಗಳಿಂದ ನಾವು ನಮ್ಮೇಲಾಗಿರ್ತಕ್ಕಂತಹ ಸ್ಥಿತಿಯನ್ನ, ನಮ್ಮ ಸ್ಥಿತಿಗತಿಗಳ ಬಗ್ಗೆ ಅರಿವನ್ನ ಮೂಡಿಸಿದ್ರಿ. ಆದ್ರೆ ಆ ಅರಿವನ್ನ ಮೂಡಿಸಿದ ಮೇಲೆ ಇದರ ವಿರುದ್ಧವಾಗಿ ಹೋರಾಟ ಮಾಡೋದಾಗ್ಲಿ, ಅದರ ವಿರುದ್ಧ ಎದ್ದು ಎದುರಿಗೆ ನಿಲ್ಲೋದಾಗ್ಲಿ, ಆ ಒಂದು ಟೈಮಲ್ಲಿ ನೀವು ನಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಟ್ರಿ. ಅದ್ರ ಜೊತೆಗೆ ನಮ್ಮ ಮುಂದೆ ಈ ರೀತಿ ಮುಂದೆ ಬರೋದಕ್ಕೆ ನಮಗೆ ಬಲವನ್ನ ತುಂಬಿದ್ರಿ. ಆದ್ರೆ ನೆಕ್ಸ್ಟ್ ನಮಗೆ ಮಾರ್ಗದರ್ಶನ ಕೊಡ್ತಕ್ಕಂಥವ್ರು ಯಾರು? ಸೊ ಮಾರ್ಗದರ್ಶನದಿಂದಲೂ ಕೂಡ ನಾವು ವಂಚಿತರಾಗೋದ್ವಿ. ಆದ್ರೆ ನಮ್ಮಲ್ಲಿ ಧೈರ್ಯ ಅನ್ನೋದನ್ನ ತುಂಬಿದ್ರಿ, ಹೋರಾಟದ ಮನೋಭಾವವನ್ನ ತುಂಬಿದ್ರಿ. ಅದ್ರ ಜೊತೆಗೆ ನಾವು ಕೂಡ ಅಜ್ಞಾನದ ಮೂಲ ಅಜ್ಞಾನದ ಅಂಧಕಾರದ ಮೂಲಕವಾಗಿ ಬೆಳಕಿನ ಕಡೆಗೆ ನಡೀತಕ್ಕಂಥ ಒಂದು ದಾರಿಯನ್ನ ನೀವು ತೋರ್ಪಡಿಸಿದ್ರಿ. ಸೊ ಆದ್ರೂ ಕೂಡ ಕೊನೆಗೆ ನಮ್ಮನ್ನ ಬಿಟ್ಟು ನೀವು ದೂರ ಹೋಗ್ಬಿಟ್ರಿ ಅನ್ನೋ ಹಿನ್ನೆಲೆಯಲ್ಲಿ ಈ ಪದ್ಯವನ್ನ ನೋಡ್ಬೋದು. ಅಂದ್ರೆ ಅಂಬೇಡ್ಕರ್ ಅಸಮಾನತೆಯ ಕೂಪದಲ್ಲಿರ್ತಕ್ಕಂಥವರನ್ನ ಸಮಾನತೆಯ ಒಂದು ಸಮಾಜಕ್ಕೆ ತರ್ತಕ್ಕಂಥ ಒಂದು ದಾರಿಯನ್ನ ನಮಗೆ ತೋರ್ಪಡಿಸಿದ್ರು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ಪದ್ಯವನ್ನ ನಾವು ನೋಡ್ಬೋದು. Thank you.